ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವೂರು ಮಾತಾಡ್ತಾ ಇದ್ದೇನೆ. ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಯ್ತು. ಪುಸ್ತಕ ಯಾವುದು ಪರಿಗಣನೆಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದರು, ನಿರ್ಣಾಯಕರ ಬಗ್ಗೆನೂ ಹೇಳಿದರು. ಕೆಲವು ಗೊಂದಲಗಳಾಗಿ ಉಳಿತಾವು ಕೂಡ. ಯಾಕಂತಂದ್ರೆ ಮೊಟ್ಟ ಮೊದಲನೇದಾಗಿ ನಮಗೆ ಯಾಕೆ ಬೇಕಪ್ಪ ಅಂತಕ್ಕಂಥ ಒಂದು ಭಾವನೆ ಎಲ್ಲರಲ್ಲೂ ಬರುತ್ತೆ. ಯಾಕಂದ್ರೆ ನಾವೆಲ್ಲರೂ ಮನುಷ್ಯರು ಅಂತ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನಾವು ನೋಡ್ತಾ ಇದ್ದಂಗೆನೆ ಇದುವರೆಗೂ ಒಂದು ಎರಡು ವೇದಿಕೆನಲ್ಲಿ ನಾನು ಕಂಡಿನಿ. ತಮ್ಮದೊಂದು ಮದರಕಂಡಿ ಬಸಲಿಂಗಾಚಾರ್ಯ, ಅದೇ ಒಂದು ವೇದಿಕೆ. ಹಿಂದಿನ ವಿಡಿಯೋಗಳನ್ನು ತೆಗೆದು ನೋಡ್ರಿ, ಅಲ್ಲಿ ತಮ್ಮ ಬಗ್ಗೆ ಚರ್ಚೆ ಆಗೈತಿ. ಈಗ ಪುನಃ ಮತ್ತು ಅದನ್ನೇ ಮಾಡ್ತೀನಿ. ವೇದಿಕೆ ಮೇಲೆ ಹಾಡ್ತಕ್ಕಂಥವ್ರು ಪ್ರತಿಯೊಬ್ಬರು ಸರಿನೇ ಹಾಡಿರಂಗಿಲ್ಲ. ಎಲ್ಲಿ ತಪ್ಪಿದ ಅಂತ ನಿರ್ಣಾಯಕರು ಹೇಳಿದರೆ ಆ ಒಂದು ತಪ್ಪು ಬೇರೆ ವೇದಿಕೆನಲ್ಲಿ ಆಗಲ್ಲ. ಸುಮ್ಮನೆ ಹಾಡ್ತಾರ, ಇಳಿದು ಹೋಗ್ತಾರ, ಇಲ್ಲಿ ಕುತ್ಕೊಂಡು ಬರೀತಾರ. ಎಲ್ಲಿ ತಪ್ಪು ಮಾಡಿದ ಅನ್ನೋದನ್ನ ಹೇಳಬೇಕಾದವ್ರು ಯಾರು?
ಹ್ಞೂ
ಯಾಕೆ ಹೇಳಂಗಿಲ್ಲ? ಒಂದು ಕಡೆ ಹೇಳಿದಿರಿ ಬಿಜಗುಪ್ಪಿನಲ್ಲೂ, ಬಿಜಗುಪ್ಪಿ ಅಂತ ಅನ್ಕೊಂತೀನಿ, ನನ್ನ ಪಕ್ಕ ನೆನಪಿಲ್ಲ, ಆ ವಿಡಿಯೋದಲ್ಲಿ ಬಿಜಗುಪ್ಪಿ ಅಂತ ಹೇಳಿನಿ. ಒಂದು ಸಾರಿ ಇಲ್ಲಿ ಸಾಹಿತ್ಯ ದೋಷ ಆಯಿತು ಅಂತ ತಾವೇ ಹೇಳಿದ್ರಿ. ಬಿಜಗುಪ್ಪಿನಲ್ಲಿ ಟೈಮಿಂಗಿನ ವ್ಯತ್ಯಾಸದ ಬಗ್ಗೆ ಕಥನ ಹತ್ತು.
ಅದು ಬಿಜಗುಪ್ಪಿ ಎಲ್ಲ ವಿಶೇಷವಾಗಿ ಬಂದಿಲ್ಲ, ನಾವು ಸ್ವಲ್ಪ ಸ್ಪರ್ಧೆಗೆ ಬಂದಿಲ್ಲ, ಬೇರೆ ಎಲ್ಲ.
ಹ್ಞೂ ನಿರ್ಣಾಯಕರು ಹೇಳಿ.
ಬಿಜಗುಪ್ಪ ಚಿಪ್ಪಲಕಟ್ಟಿ, ಎಸ್,
ಹಾಂ, ಚಿಪ್ಪಲಕಟ್ಟಿ ಇರ್ಬೇಕು, ಚಿಪ್ಪಲಕಟ್ಟಿ.
ಹ್ಞೂ
ಹಾಂ,
ಚಿಪ್ಪಲಕಟ್ಟಿನಲ್ಲಿ ಟೈಮಿಂಗಿಂದ ಒಂದು ಸಮಸ್ಯೆ ಆಯಿತು.
ಸಮಸ್ಯೆ ಆಯ್ತು.
ಕೊನೆಗೆ ಯೂಟ್ಯೂಬ್ನವ್ರು ಏನು ಹೇಳ್ತಾರೆ ಅದು ಫೈನಲ್ ಅನ್ನುವಂಥ ಒಂದು ಹಂತಕ್ಕೆ ಬಂತು.
ಹೌದು ಹೌದು ಹೌದು
ಕೊನೆಗೆ ಎಲ್ಲರೂ ಕರೆದು ನನ್ನನ್ನೇ ಹೇಳಿದರು.
ಹೌದು.
ಹೇಳಿದ ಮೇಲೆ ಅವಾಗ ಅದನ್ನು ಸರಿಪಡಿಸಿದ್ರು ಕೂಡ. ತಪ್ಪು ಮಾಡಿದನ್ನ ಇಲ್ಲಿ ನೀವು ಒಬ್ರಿಗೆ ಹೇಳಿದ್ರಿ, ಇಬ್ರಿಗೆ ಹೇಳಿದ್ರಿ, ತಪ್ಪು ಯಾರ್ಯಾರು ಮಾಡ್ಯಾರ ಪ್ರತಿಯೊಬ್ಬರಿಗೂ ಹೇಳಿ ಕಳಿಸ್ಬೇಕಲ್ಲ. ಆ ಒಂದು ಕೆಲಸನ ಎಲ್ಲ ನಿರ್ಣಾಯಕರು ಮಾಡಬೇಕಲ್ಲ. ಆ ತಪ್ಪು ಇನ್ನೊಂದು ಕಡೆ ಮಾಡಬಾರ್ದು. ಬೇರೆ ತಪ್ಪು ಮಾಡಲಿ ಅವನು, ಮನುಷ್ಯ ಸಹಜ ತಪ್ಪು ಮಾಡೇ ಮಾಡ್ತಾನೆ.
ಹ್ಞೂ ಹೌದು ರೀ.
ಆದ್ರೆ ಅದೇ ತಪ್ಪು ಪುನರಾವರ್ತನೆ ಆಗಬಾರ್ದು ಅಂದ್ರೆ ನಿರ್ಣಾಯಕರಾಗಿರ್ತಕ್ಕಂಥವ್ರು ಇಲ್ಲಿ ತಪ್ಪಿದಿತ್ತಮ್ಮ, ಇದನ್ನು ಸ್ವಲ್ಪ ತಿದ್ಕೊ ಅಂತ ಒಂದು ನಿಮಿಷದೊಳಗೆ ಹೇಳಿ ಮುಗಿಸ್ಬೇಕಾಗಿರೋದನ್ನ ಹೇಳಂಗಿಲ್ಲಲ್ಲ. ಯಾಕೆ
ನಿರ್ಣಾಯಕರು ಹೇಳಬಾರ್ದು ರೀ, ಹೇಳಬಾರ್ದು ರೀ.
ಹೇಳಬೇಕಲ್ಲ? ಯಾಕೆ ಹೇಳ್ಬಾರ್ದು?
ಯಾಕೆ ಹೇಳಬಾರ್ದು ಅಂದ್ರೆ ತನ್ನದೇ ಆದಂಥ ಅಭಿಮಾನ ಇರ್ತೈತೆ ಪ್ರತಿಯೊಬ್ಬ ಮನುಷ್ಯಾಗ ರೀ.
ಹಾ
ಏನು ಬರ್ದಿಡೋದು ಪೆನ್ನಾಗ ಬರ್ದಿಡ್ಬೇಕು, ಅದನ್ನ ಪೆನ್ನಾಗ ಬರ್ದಿಡ್ಬೇಕು ರೀ.
ಹಾ
ಯಾಕಂದ್ರೆ ಇವತ್ತು ಇವ ತಪ್ಪಿದಾನೋ ಅಂದ ಹೇಳಿದಾಗ ಒಂದು ಅಕ್ಷರ ತಪ್ಪಿರ್ತಾನೆ ನಾವು, ಒಂದು 10 ಅಕ್ಷರ ತಪ್ಪಿದ್ರೆ ಭಾಳ ತಪ್ಪಿದ ಹೇಳಬಾರ್ದು ಬಿಡ್ತೇವೆ ನಾವು.
ಹಾ ಹಾ
ತಪ್ಪಿದಾಗೂ ನಂಬರ್ ಕೊಟ್ಟರು, ಅವ 10-15 ಅಕ್ಷರ ತಪ್ಪಿದಾಗೂ ನಂಬರ್ ಆಗಲಿಲ್ಲ, ಅವ ಹೇಳ್ಸ್ಕೊಲಿಲ್ಲ, ಅವ ನಂಬರ್ ಆಯಿತು. ಒಂದು ಅಕ್ಷರ ತಪ್ಪಿದ್ದು ನೀವು ಎಬ್ಬಿಸಿ ಮಾತಾಡ್ರು, ಇದ್ರ ಅಕ್ಷರ ತಪ್ಪಿದ ಅಂತ ಹೇಳಿದ್ಬೇಕ, ಅವಂಗ ನಂಬರ್ ಕೊಟ್ರಲ್ಲ,
ಹ್ಮ್
ಹಿಂಗೊಂದು ಪ್ರಶ್ನೆ ಬರ್ತೈತ್ರಿ.
ಅವಾಗ ನಂಬರ್ ಕೊಟ್ರಲ್ಲ ಅಂತಂದ್ರ ಅವನಿಗಿಂತ ನಂಬರ್ ತಪ್ಪಾಗೈತೆ ಅಂತ ಹೇಳಿದ ಮೇಲೆ ಅವಾಗ ನಂಬರ್ ಕೊಟ್ಟಾರೆ ಅಂತಂದ್ರ ಅವನಿಗಿಂತ ಹಿಂದ್ರ ಎರಡು ತಪ್ಪು ಮಾಡಿರ್ತಾನ.
ಅಲ್ಲ, ಒಂದೇ ಎರಡು ಅಕ್ಷರ ತಪ್ಪರೆ ಹೇಳ್ಬೋದು ರೀ.
ಅದೇ ರೀ, ಒಂದರಲ್ಲಿ ಎರಡರಲ್ಲಿ ಒಂದ್ ತಪ್ಪೇನಂದ್ರೆ ಒಂದ್ ಹೇಳ್ರಿ, ಎರಡು ತಪ್ಪೇನಂದ್ರೆ ಎರಡು ಹೇಳ್ರಿ.
ಹ್ಞೂ ಹ್ಞೂ
ನೋಡ್ರಿ,
ಅಲ್ಲ, ಉದಾಹರಣೆ ಅವ್ರಿಗೆ ಅವ್ರ ದೋಷ ಅವ್ರಿಗೆ ಗೊತ್ತಿರಂಗಿಲ್ಲ ರೀ.
ಹಾಂ,
ನಮಗೂ
ಅಲ್ಲಲ್ಲ, ಅವ್ರಿಗೆ ದೋಷ
ಇಲ್ಲ
ಅಂದ್ರೆ
ಗೊತ್ತಿರಂಗಿಲ್ಲ, ನೀವು ಅಂದಿರಲ್ಲ ದೋಷ ಕಂಡಿಡಿಯವರು.
ಇಲ್ರಿ,
ನಮಗೊಬ್ಬ ಫೋನ್ ಮಾಡಿದೆ, ಒಂದು ಮನುಷ್ಯ ಹೆಂಗೆ ಸುಮ್ಮ ಫೋನ್ ಮಾಡಿದೆ.
ಹಾಂ
ಯಾಕಂದ್ರೆ ನಾನು ಎಲ್ಲಿ ತಪ್ಪೇನ್ರಿ, ಯಾಕೆ ನನ್ನ ನಂಬರ್ ಆಗಲಿಲ್ಲ ಅಂತ ಅಂದ್ಕೊಳ್ಳೇ ರೀ. ಅವ್ನು ಕೇಳ್ತಾನೋದು ಗೊತ್ತ ನಮಗೆ. ಅದಕ್ಕೂ ರೂಢಿಯೊಳಗೆ ಅತಿಶ್ರೇಷ್ಠ ಶಿವಮಂತ್ರ ಬಿಡದೆ ಆ ಪುಸ್ತಕದಾಗ ಐತಿಲ್ಲಪ್ಪ ಸಾಲ ಅಂದ್ಕೊಳ್ಳಿ. ಅವಾಗ ಗೊತ್ತಾಯ್ತು, ನಾ ಅಂದಿಲ್ಲ. ನಾವು ಒಂದು ಸಾಲ ಬಿಟ್ಟನ್ರಿ, ಸಾಲ ಬಿಟ್ಟ ಬಳಕ ರೀ ಮತ್ತು ಅದನ್ನ ಹೆಂಗೆ ನಂಬರ್ ಕೊಡ್ತಾರೆ ರೀ?
ಹ್ಞೂ
ಆದ್ರೆ ತಪ್ಪಿದ ಅನ್ನೋದು ಪರಿಜ್ಞಾನ ಇಲ್ಲ ರೀ,
ವಿಸ್ಮೃತಿ
ಅಲ್ಲಲ್ಲ,
ವಿಸ್ಮೃತಿ. ಯಾಕಂದ್ರೆ
ವಿಸ್ಮೃತಿ ಆಗಿ.
ನಂದು ಏನಂತೀನಿ ಅಂದ್ರೆ, ಒಂದು ತಪ್ಪು ಮಾಡ್ಯಾನಂದ್ರು ಹೇಳ್ರಿ, ಸಾಹಿತ್ಯ
ಹ್ಞೂ
ಹೇಳ್ಬಾರ್ದ್ರಿ, ಹೇಳ್ಬಾರ್ದ್ರಿ.
ದೋಷ ಐತೆ, ಅಟ್ಲೀಸ್ಟ್ ತಮ್ಮ ಸಾಹಿತ್ಯ ದೋಷ ಆಗೈತಿ ತಿದ್ದುಕೋ ಅಂತ ಹೇಳ್ರಲ್ಲ.
ಅಲ್ಲ ಅಲ್ರಿ, ಅದು ಖುಲ್ಲಾ ಇದ್ದಾಗ ಹೇಳ್ಬೋದು ರೀ.
ಹಾ
ನಿರ್ಣಾಯಕ ಆಗಿ ಹೇಳೋದ್ರಿಂದ ಏನಾಗೈತಿ ಗೊತ್ತನ್ರಿ, ಯಾವಾಗ ನಾವು ಹೇಳ್ತೀವಿ ಅವ್ನ ನಂಬರ್ ಆಗಿಲ್ಲ ಜನ ತಿಳ್ಕೊಂಡ್ಬಿಡ್ತೈತ್ರಿ. ಪಬ್ಲಿಕ್ ಏನು ತಿಳ್ಕೊಯ್ತಾರ, ಯಾವಾಗ ಅವ್ಗೆ ಎಬ್ಬಿಸಿ ಹೇಳ್ತೇವಲ್ಲ ನಾವು, ಅವ್ನ ನಂಬರ್ ಆಗಂಗಿಲ್ಲ ಅಂತ ಇರ್ತೈತ್ರಿ.
ಹ್ಞೂ ಅವ್ನ ನಂಬರ್ ಆಗಿಲ್ಲ.
ಹಾ
ಆದ್ರೆ ಈಗ ಹೇಳಿದ್ವಿ ತಿಳ್ಕೊರಿ, ನಾವು ಹೇಳಿದ ನಂತರ ನಂಬರ್ ಆಗಂಗಿಲ್ಲ ತಿಳ್ಕೊಂಡಿರ್ತಾರೋ, ಅಕಸ್ಮಾತ್ ನಂಬರ್ದಾಗ ಅವಂದ ಕೊಡ್ತೈತಿ,
ಹಾ
ನಂಬರ್ದಾಗ ಅವಂದ ಕೊಡ್ತೈತಿ. ಆಳಿದಾಗ ತಪ್ಪಾಗಿದೆ ಅಂತ ಹೇಳ್ರಿ, ಮತ್ತೆ ನಂಬರ್ ಕೊಟ್ಟರು, ತಪ್ಪಿದಾಗ ನಂಬರ್ ಕೊಟ್ರೆ ಹಿಂಗೆ ಅರ್ಥ ಆಗ್ತೈತಿ.
ಈಗ ಸಾಹಿತ್ಯದಲ್ಲಿ ಒಂದು ತಪ್ಪಾಗೈತಿ, ಅದಕ್ಕೆ ಒಂದು ತಪ್ಪಾಗೈತಿ, ಉಳ್ದದ್ದೆಲ್ಲ ಸರಿ ಇದ್ದಾಗ ಉಳ್ದವ್ರು ಎಲ್ಲದ್ರಾಗೂ ತಪ್ಪಿರ್ತಾರಲ್ಲ,
ಹಾಂ ರೀ, ಸರಿ ಐತ್ರಿ. ಈಗ ಸಾಹಿತ್ಯ ಬಂದ್ರೆ ಹಂಗಲ್ರಿ, ಈಗ ಸಾಹಿತ್ಯ ತಪ್ಪಿ ತಿಳ್ಕೊರಿ, ಸಾಹಿತ್ಯದಾಗ ಒಂದು 5 ಮಾರ್ಕ್ಸ್ ಕಡಿಮೆ ತೊಗೊಂಡನು, ಸಂಗೀತದಾಗ ಎಲ್ಲ ತೊಗೊಂಡಿರ್ತಾನೆ, ಪೂರ್ತಿ ತೊಗೊಂಡಿರ್ತಾನೆ.
ಮತ್ತ ಅವಾಗ ಬರುತ್ತಲ್ಲ.
ಅವಾಗ ಬರ್ತಾರೆ. ಅವಾಗ ಬಂದು ಹೇಳಿದಾಗ ನಾವು ಯಾವ ವಿಷಯ ಮಾತಾಡಿರ್ತೀವಿ ರೀ, ಯಾವ ವಿಷಯ ಮಾತಾಡಿದ ಬಳಕು ಅವಾಗ ಅವನು ತಪ್ಪಿದ ಅಂತ ಹೇಳ್ರು, ಮತ್ತು ಅವಾಗ ಹೆಂಗೆ ನಂಬರ್ ಕೊಟ್ಟರು?
ಹ್ಞೂ
ಒಬ್ಬ ಸಾಹಿತ್ಯಾಗ ಚಲೋ ತೊಗೊಂಡಿರ್ತಾನೆ ರೀ, ಸಂಗೀತ ಜೋರಾಗಿರ್ತಾನೆ ರೀ.
ಈಗ ಹ್ಞೂ ಹಾ
ಹಾಂ ಹಾಂ
ಇಲ್ರಿ, ಹೇಳ್ಬೋದ್ರಿ. ಏಕೆಂದ್ರೆ ಎಲ್ಲರಿಗೂ ಕಲಾವಿದರು ಸ್ವಾಭಿಮಾನ ಇರ್ತೈತಿ. ಬೇರೆ ಬೇರೆ ಕಡೆ ನಂಬರ್ ತೊಗೊಂಡಿರ್ತಾರೋ.
ಹಾಂ ಹಾಂ ರೀ,
ಹಾ
ನೀವು ನಮಗೆ ಕೆಲವೊಮ್ಮೆ ಪ್ರಶ್ನೆ ಮಾಡಿದ್ದಾರೆ, ತಪ್ಪಿದ್ರೆ ನೀವು ಅಲ್ಲೇ ನಿಂತು ಯಾಕೆ ಹೇಳ್ರಿ ನಮಗೆ, ಸ್ವಲ್ಪ ಅಸಹ್ಯ ಆತ ನಮಗೆ, ನೀವು ಆಮೇಲೆ ಹೇಳಿದ್ರೆ ನಡೀತೈತೆ ನಮಗೆ, ಆಮೇಲೆ ಬಂದು
ಹಾಂ
ಇಲ್ಲೇ
ಹೇಳಿದ್ರಂತ
ಹಾಂ
ಆಗತಕ್ಕಂಥದ್ದು
ಆಮೇಲೆ ಹೇಳ್ಬೇಕಾಗಿತ್ತು, ನೀವು ಸ್ಟೇಜ್ ಮ್ಯಾಗ ಹೇಳಿ ನಮಗೆ ಅಸಹ್ಯ ಆತು, ನಮ್ಮ ಅಭಿಮಾನ, ನಾವೆಲ್ಲ ದೊಡ್ಡ ಕಲಾವಿದ, ನಾವು ಎಲ್ಲ ಹಿಂದಕ್ಕೆ ಬಹುಮಾನ ತೊಗೊಂಡೀವಿ, ಆಗ ಈಗ ಈ ಅಭಿಮಾನದಿಂದ
ಹಾಂ ಯಾಕೆ ಹೇಳ್ರಿ? ಅಭಿಮಾನ ಇರ್ತೈತಿ ರೀ ಎಲ್ಲರಿಗೂ, ತನ್ನದೇ ಆದಂಥ ಅಭಿಮಾನ ಇರ್ತೈತಿ ರೀ, ಅಭಿಮಾನ ಇರ್ತೈತಿ.
ಹಾ
ಅವ್ರಿಗೆ ನಾವು ಅಲ್ಲಿ ನಮಗೆ ವಿಶೇಷವಾಗಿ ಅವ್ರಿಗೆ ಅಲ್ಲೇ ನೇರವಾಗಿ ಹೇಳಿದ್ರೆ ಅವ್ರಿಗೆ ಮನುಷ್ಯ ಏನೋ ಬೇಜಾರಾಗಿ ಮತ್ತಷ್ಟು ಇದನ್ನು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಆಮೇಲೆ ಇಲ್ರಿ ನಮಗೆ ಎಲ್ಲಿ ಹಾಗಿಲ್ಲ ಹಾಗಿಲ್ಲ, ನಾವು ಹೇಳ್ತೀವ್ರಿ ಅವ್ರಿಗೆ,
ಕೆಟ್ಟದ್ದು ಕೆಡ್ಲಿ ಅಂದಂಗಾಯ್ತಲ್ಲ. ಒಂದು
ಸ್ಪರ್ಧೆಗಲ್ರಿ,
ಇಲ್ಲ
ಕೆಟ್ಟೈತೆ ಅಂದ್ರೆ ಮತ್ತೆ ಮುಂದೆ ಕೆಟ್ಕೊಂತಾನ
ಸ್ಪರ್ಧೆ ಅಲ್ಲ, ಈ
ಏನಿಲ್ಲ, ನಾವು ಹೇಳ್ತೀವ್ರಿ
ಹೋಗುತ್ತಲ್ಲ.
ಸ್ಪರ್ಧೆ.
ನಿಮ್ಮ ಸಾಹಿತ್ಯದಲ್ಲಿ ತಿದ್ದುಕೋರಿ, ನಿಮ್ಮ ಸಾಹಿತ್ಯದಲ್ಲಿ ನೀವು ತಿದ್ದುಕೋರಿ, ಇಲ್ಲಿ ಸಾಹಿತ್ಯೊಳಗೆ ಹೋಗೈತಿ, ಇಲ್ಲಿ ಲಯದೊಳಗೆ ಹೋಗೈತಿ, ನಿಮ್ಮದು ಬೇಸ್ವರ ಆಗೈತೆ ಸ್ವರ, ನೀವು ತಿದ್ದುಕೋರಿ ಅಂತ ನಾವು ಎಷ್ಟೋ ಕಲಾವಿದರು ಹೇಳಿದೆವು.
ಹಾ, ಅದನ್ನಾರ ಹೇಳ್ರಿ, ಅಟ್ಲೀಸ್ಟ್ ಅಷ್ಟಾರ ಹೇಳ್ರಿ. ಹ್ಞೂ ಹಾ, ಅಲ್ಲ ನೀವು ಎಷ್ಟೇ ಹೇಳಿರಿ, ಉಳಿದ ಎಲ್ಲರದ ಬಗ್ಗೆ ನಾವು ಮಾತಾಡಕತ್ತೀವಿ.
ಆದ್ರೆ ಸ್ವಲ್ಪ ಏನ್ರಿ ನಮಗೆ
ಒಂದ್ ಎರಡು ವೇದಿಕೆನೆಲ್ಲ ಹೇಳಿದ್ ಕೇಳೀನಿ.
ಇಲ್ಲ ಇಲ್ಲ ನಾವು ಹೇಳ್ತೀವ್ರಿ ಅವ್ರಿಗೆ, ಇಲ್ಲ ಅನ್ನೋದಿಲ್ಲ.
ಹಾಂ
ಹಾ ಹೇಳ್ರಿ.
ಆದ್ರೆ ತಿದ್ದುಕೊಳ್ಳೋಂಥ ಕಲಾವಿದರಿಗೆ ಹೇಳಿದ್ರೆ ನಾವು ಹೇಳಿದಂಥದ್ದು ಸರಿ ಆಗ್ತದೆ.
ಸರಿ ಸುಮ್ಮನೆ.
ಹಾ,
ನೀವು ಯಾಕೆ ಅದನ್ನು ಹೇಳಿದ್ರೆ ನಾವು ತಪ್ಪಿರ ತಪ್ಪು ನಮ್ಮ ಭವನ ಬಂದ್ರೆ ಬರಲಿ ಬರ್ಲಿಕ್ಕೆ ಕಲಾವಿದ್ರು ನೀವು ಸ್ಟೇಜ್ ಮ್ಯಾಗ ಯಾಕೆ ಹೇಳಿದ್ರಿ ಅನ್ನುವಂಥ ಮನೋಭಾವದಲ್ಲಿ ಮೂಡಬಾರ್ದು ಉದ್ದೇಶಕ್ಕಾಗಿ
ಮನೋಭಾವ ಮೂಡುತ್ತೆ, ಮೂಡೈತಿ, ಮೂಡಲಿಲ್ಲ
ಹ್ಞೂ
ನಾವು ನೋಡ್ರಿ ಹಾಂ.
ಇದು. ನಮ್ಮ ಒಂದು ಕಲ್ಪನೆಗೆ ಬಂತಂಗಾಯ್ತು ಸರ್.
ಇಲ್ಲ, ಸ್ಪರ್ಧೆ ಆಯ್ತ್ರಿ. ಮಾದೇವಪ್ಪನ ಕುಲ ಹೇಳಕತ್ರ ಸಿಟ್ಟಾಗ್ಯಾರ ರೀ.
ಹಾಂ.
ಕುಲ ಸ್ಪರ್ಧೆ ಅಲ್ರಿ. ಕುಲ ಹೇಳುವಾಗ ನಾವು ಹಾಡಿದ ಬಳಿಕ ಕೇಳ್ಬೇಕು, ಹಾಡುತ್ನಾಗ ಕೇಳ್ತಾವ. ಎಷ್ಟೋ ಮಂದಿ ಪ್ರಶ್ನೆ ಮಾಡ್ಯಾರ ಮಾದೇವಪ್ಪನಾಗ ರೀ, ನೀ ಏನು ತಗೋದಿ ತಗೋ, ಕಲಸ ಖರೆ, ನಮ್ಗೆ ಹಾಡೋದ್ನಾಗ ಹೇಳ್ಬೇಡ ಅಂದ್ರೆ ಅಭಿಮಾನ ಕಾಣ್ತದೆ.
ನಡಕೆ ಕೇಳ್ತಾರೆ ಬಂದ. ಹ್ಞೂ. ಹ್ಞೂ.
ಅಲ್ಲ, ಅದು ಹಾಡಿ ವೇದಿಕೆಯಿಂದ ಇಳಿಯುವಾಗ ಇದ್ರ ಬಗ್ಗೆ ನಾನು ಪ್ರತಿ ಕಡೆ ಬಂದೇ ಬರ್ತೀನಿ,
ಹಾಂ ರೀ.
ಹಾಂ.
ಸಾಧ್ಯ ಆದಷ್ಟು ಮಟ್ಟಿಗೆ ಅದ್ರ ಬಗ್ಗೆ ಹೇಳೋಣ.
ಹಾಂ ರೀ.
ಮೊದಲನೇ ಜನರಿಗೆ ಒಂದು ಅರಿವು ಮೂಡಿಸುವಂತ ಕೆಲಸ ಮಾಡಬೇಕಾಗ್ಯದ.
ಹಾಂ
ತಪ್ಪುಗಳನ್ನು ತಿದ್ದುಕೊಳ್ತಕ್ಕಂಥ ಒಂದು ವೇದಿಕೆ ಅದು ಸ್ಪರ್ಧೆ.
ಹಾಂ ರೀ. ಸ್ಪರ್ಧೆ
ಅವ್ರನ್ನ ನೋಡಿ ನಾನು ಕಲಿಬೇಕು, ನಾನು ನೋಡಿ ಇನ್ನೊಬ್ರು ಕಲಿಬೇಕಾಗಿರ್ತಕ್ಕಂಥ.
ಸ್ಪರ್ಧೆ ತಪ್ಪುಗಳು ತಿದ್ದುಕೋದಲ್ರಿ, ಅಲ್ಲಿ ತಯಾರಿದ್ದವ ಬರ್ಬೇಕ್ರಿ.
ಅಲ್ಲ, ತಯಾರಾದ ಬಂದಿರ್ತಾನ.
ತಪ್ಪುಗಳು ತಿದ್ದುಕೊಳ್ಳೋದು ಪ್ರತಿ ಆಶ್ರಮ ಗುರುನ ಕಡೆ ಹೋಗ್ಬೇಕು. ತಪ್ಪುಗಳು ತಿದ್ದುಕೋದಾರ ಗುರುನ ಕಡೆ ಹೋಗ್ಬೇಕ್ರಿ. ಅಲ್ಲಿ ಸ್ಪರ್ಧೆಗೆ ಬರಾವ ಅವ ಅವ ತಯಾರದಾಗ
ತನ್ನ ತಯಾರು ನಂಬರ್ ತೊಗೋಬೇಕು, ನಾವು ತಯಾರಿದಾಗ ಬರ್ಬೇಕ್ರಿ, ತಯಾರದಾಗ ಬರ್ಬೇಕ್ರಿ.
ತಯಾರದಾಗ ಬರ್ಬೇಕು. ಅಲ್ಲಿ ತಪ್ಪುಗಳು ನಾವು ಹೇಳೋದು ನಮ್ಮದು ದೋಷ, ಹೇಳ್ಬಾರ್ದು.
ಹಾಂ. ಹ್ಞೂ.
ಅಲ್ಲಿ ಅಲ್ಲ ಗುರುಗಳ,
ಯಾಕಂತ ಏನಂದ್ರೆ
ಇಲ್ಲ, ನೀವು ಹಿಂದಿನ ಎಪಿಸೋಡ್ದಾಗ ಹೇಳಿದಿರಿ, ಅವ್ರು ನೇರವಾಗಿ ಅಲ್ಲೇ ಹೇಳ್ಬೇಕಂತ ಹೇಳಿ ನೀವು ಹೇಳಿದಿರಿ.
ವೇದಿಕೆ ಎಸ್ ಹೇಳಿದ್ ಎಸ್.
ಹಾಂ
ಆದ್ರೆ ಏನಾಗ್ತದಂದ್ರಿ, ನೇರವಾಗಿ ಇವ್ರು ಹೇಳ್ತಾರಪ್ಪ ಅಂತೇಳಿ ನಾವು ಅವರು ಮನೆ ಅವರು ಒಂದು ಒಂದು ಅವರು ಒಂದು ಸ್ವ ಇಚ್ಛೆಗೆ ಅವ್ರಿಗೆ ಏನಾರ ಒಂದು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳ್ತು.
ಹಾಂ ರೀ.
ಆದರೂ ನೀವು ತಿದ್ದುಕೋರಿಪ್ಪ, ಸ್ವಲ್ಪ ಇಲ್ಲಿ ಹೋಗೈತೆ ಅಂತ ನಾವು ಅವ್ರಿಗೆ ಕಿವಿ ಮಾತು ಹೇಳೇ ಇರ್ತೇವೆ. ಆದ್ರೆ ನೀವು ನೇರವಾಗಿ ನೀವು ಅಲ್ಲೇ ಸ್ಟೇಜ್ ಮ್ಯಾಗೆ ಹೇಳ್ರಿ, ನೀವು ಹೇಳ್ತಿರ್ತೀರಿ. ಅಭಿಪ್ರಾಯ ನೇರವಾಗಿ ಹೇಳಿದ್ರೆ, ಯಾಕಂದ್ರೆ ಎಲ್ಲ ಒಳ್ಳೆ ಒಳ್ಳೆ ಕಲಾವಿದರು ಇರ್ತಾರೆ, ಆಕಸ್ಮಿಕ ಒಂದು ತಪ್ಪಾಗಿರ್ತೈತೆ ರೀ. ಆವಾಗ ತಪ್ಪು ಹಾಡ್ಬೇಕಂತ ಏನು ಕಲ್ಪನಾ ಇಲ್ಲ, ಎಲ್ಲ ಎಲ್ಲ ತಯಾರು ಮಾಡ್ಕೊಂಡ್ ಬಂದಿರ್ತಾರೆ. ಅಲ್ಲಿ ಏನೋ ಗೊತ್ತಿಲ್ಲ, ವಿಸ್ಮೃತಿಯನ್ನು ಒಂದು ಹೋಗಿರ್ತೈತಿ.
ಹ್ಞೂ ಆಗಿರ್ತೈತಿ ಆಗಿರ್ತೈತಿ ರೀ.
ಅಲ್ಲಿ ನಾವು ಹೇಳಿದ್ರೆ ಅವ್ರಿಗೆ ತಪ್ಪು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಅಂಥ ತಂಡಗಳಿಗೆ ನಾವು ಹೇಳೋದಿಲ್ಲ. ವಿಶೇಷವಾಗಿ ಅವ್ರು ಬಂದು ಕೇಳಿದ್ರಂದ್ರೆ ಅವ್ರಿಗೆ ಹೇಳ್ತೀವಿ ನಾವು, ಇಲ್ಲರಪ್ಪ ನಿಮ್ಮ ಲಯ ಒಂದು ಫೇಲ್ ಆಗೈತೆ ಅಲ್ಲಿ, ಅದ್ರ ಸಂಬಂಧ ಮಾರ್ಕ್ಸ್ ಕಡಿಮೆ ಆಗೈತೆ ಅಲ್ಲಿ, ಸಾಹಿತ್ಯ ಕರೆಕ್ಟ್ ಹಿಡಿದ್ರಿ, ಆದ್ರೆ ನಿಮ್ಮ ಲಯ ತೊಂದರೆ ಆಗೈತಿ, ಅಥವಾ ನಿಮ್ಮ ಸಾಹಿತ್ಯ ಸಂಗೀತದೊಳಗೆ ಮಾರ್ಕ್ಸ್ ಕಡಿಮೆ ತೊಗೊಂಡ್ರಿ ನೀವು.
ಯಾರು ಹಾಂ ರೀ. ಹೌದ್ರಿ, ತಪ್ಪದ್ರಿ. ನಾವು
ನೀವು ಎಲ್ಲತ್ರೊಳಗೆ ಬರ್ಬೇಕಲ್ರಿ. ಅದು ನಾಲ್ಕು ಲಯ, ಸಾಹಿತ್ಯ, ಸಂಗೀತ, ಇವು ಎಲ್ಲತ್ರರಿಂದ ಬಂದಾಗನ ನಂಬರ್ ಆಗೋದು ಹೊರತಾಗಿ ಒಂದರಲ್ಲೇ ನಾವು ಕರೆಕ್ಟ್ ಅದು ಅಂದ್ರೆ ನಂಬರ್ ಆಗೋದಿಲ್ಲ.
ಹ್ಞೂ ಹೌದು ಹೌದು ರೀ.
ಸ್ಪರ್ಧೆ ಅಂದ್ರೆ ಎಲ್ಲನೂ ಪರಿಗಣನೆ ಮಾಡಿದಾಗ ಸ್ಪರ್ಧೆ.
ಹೌದು, ಬೇಗ
ಹ್ಞೂ.
ತಿಳಿದವನು ತಿಳಿಯದವನಿಗೆ ತಿಳಿಯುವಂತೆ ತಿಳಿಸಿ ಹೇಳತಕ್ಕಂಥದ್ದು ತರಬೇತಿ, ಅದು ಗುರುವಿನಿಂದ ಸಿಗುತ್ತೆ ಅಂತಕ್ಕಂಥದ್ದು ಒಂದು ಮಾತು. ಕಲಿತು ಬಂದೀನಿ ಅಂತಂದ್ರೆ ನಾವೆಲ್ಲ ಕಲಿತು ಬಂದಿಲ್ಲ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲಿದನಿದ್ದರು ಬಲವಿಲ್ಲ ಸಾಹಿತ್ಯ ಅದು ಎಲ್ಲರಿಗೂ ಅಲ್ಲತ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ವೇದಿಕೆ ಮೇಲೆ ಹಾಡ್ತಕ್ಕಂಥ ಕಲಾವಿದರು ಜೊತೆಗೆ ನಿರ್ಣಾಯಕರು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ವೇದಿಕೆ ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ಜನ ಇರ್ತಾರಲ್ಲ, ಎಲ್ಲರೂ ಸೇರಿ ಪೂರ್ಣ ಪ್ರಮಾಣ.
ಜನ ಸೇರಿರೋರಲ್ಲಿ ಅವರು ಅಪೂರ್ಣ, ನಿರ್ಣಾಯಕರು ಅಪೂರ್ಣ, ಕಲಾವಿದರು ಕೂಡ ಅಪೂರ್ಣ. ಇಲ್ಲಿ ಯಾರು ಪೂರ್ಣ ಪ್ರಮಾಣದಲ್ಲಿ ಆಗಂಗಿಲ್ಲ. ಎಲ್ಲರೂ ಸೇರಿ ಒಂದು 100% ಆಗ್ತೀವಿ, ಎಲ್ಲರೂ ಸೇರಿ ಪರಿಪೂರ್ಣರಾಗ್ತೀವಿ. ನಮ್ಮ ತಪ್ಪುಗಳನ್ನು ನಮ್ಮ ಎದುರಿಗೆ ವೇದಿಕೆ ಮೇಲೆ ಕದ್ದು ಮುಚ್ಚಿ ಹೇಳಬೇಕು ಅಥವಾ ಆಮೇಲೆ ಹೇಳಬೇಕಂತಕ್ಕಂಥ ಒಂದು ಅಭಿಪ್ರಾಯ ಮೊಟ್ಟ ಮೊದಲನೇದಾಗಿ ಕಲಾವಿದರದು ಸರಿಯಾದ ಕ್ರಮ ಅಲ್ಲ. ಕಲಿತು ಬಂದಿರತಕ್ಕಂಥವ್ರು ಅಲ್ಲಿ ಬಂದಾನ ಅಂತಂದ್ರೆ ಎಲ್ಲ ತಯಾರಿಯಲ್ಲೇ ಬಂದಾನ ಅಂತಕ್ಕಂಥ ಮಾತು. ಅದು ಕಲಿತಾ ಕಲಿತಾ ಬದುಕಿನ ಕೊನೆಯವರೆಗೂ ಕಲಿತರು ಕೂಡ ನಾವು ಅಪೂರ್ಣರೇ.
ಆಗ್ಬೋದು.
ಕೊನೆಯವರೆಗೂ ಕಲ್ತೀವಿ ಅಂದ್ರೆ ನಾವು ಅಪೂರ್ಣನೇ, ಪೂರ್ಣ ಪ್ರಮಾಣರಾಗಿ ನಾವು ಹೋಗಾಕ ಸಾಧ್ಯನೇ ಇಲ್ಲ. ಎಲ್ಲ ಕಲಾವಿದರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವೇದಿಕೆ ಮುಖಾಂತರ ನಾನು ಏನು ಹೇಳ್ತೇನೆ ಅಂದ್ರೆ, ಎಲ್ಲರೂ ನಮ್ಮ ತಪ್ಪುಗಳನ್ನ ನಮ್ಮ ಎದುರಿಗೆ ಹೇಳ್ರಿ ಅಂತ ಹೇಳಿ, ಎಲ್ಲರ ಎದುರಿಗೇನ ಹೇಳಿ, ಅದು ಅಪಮಾನ ಅಲ್ಲ. ಸಾಲಿನಲ್ಲಿ ಕುಂತಿರ್ತೀವಿ ಅಂತಂದ್ರೆ ಒಂದು ಮಗ ತಪ್ಪು ಮಾಡ್ತೈತೆ ಅಂದ್ರೆ ಎಲ್ಲ ಮಕ್ಕಳು ಹೊರಗೆ ಕಳಿಸಿ ಹೇಳಂಗಿಲ್ಲ. ಏ ನೀವೆಲ್ಲರೂ ಹೊರಗೆ ಹೋಗ್ಯಪ್ಪ, ಆ ಹುಡುಗ ತಿಳುವಳಿಕೆ ಹೇಳ್ತೀನಿ, ಆ ಹುಡುಗ ಎಲ್ಲಿ ತಪ್ಪ್ಯಾನ ಅಂತ ಹೇಳ್ತೀನಿ ಅಂತಲ್ಲ, ಹೇಳಲ್ಲ. ಎಲ್ಲರ ಎದುರಿಗೇನೆ ಹೇಳಬೇಕಾಗತ್ತ. ಎಲ್ಲರ ಎದುರಿಗೆ ಹೇಳತಕ್ಕಂಥದ್ರಿಂದ ಏನಾಗತ್ತ ಅಂದ್ರ, ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿ ಮತ್ತೊಂದು ವೇದಿಕೆನಲ್ಲಿ ತಿದ್ದುಕೋತಾನೆ. ಮತ್ತೊಬ್ಬ ಕಲಾವಿದ ವೇದಿಕೆಗೆ ಬರುವಾಗ ತಂದೊಂದು ತಪ್ಪನ್ನು ತಿದ್ದುಕೊಂಡು ವೇದಿಕೆಗೆ ಬರ್ತಾನೆ. ಇನ್ನೊಬ್ಬ ಕಲಾವಿದ ಬೇರೆ ವೇದಿಕೆಗೆ ಹೋಗಿ ಅಲ್ಲಿ ತಪ್ಪು ಮಾಡಂಗಿಲ್ಲ. ಮತ್ತೊಬ್ಬ ಕಲಾವಿದ ಎಲ್ಲೇ ಹೋಗ್ಬೇಕಾದ್ರೆ ಪೂರ್ವ ಸಿದ್ಧತೆ ಮಾಡ್ಕೊಂಡು ಹೋಗ್ತಾನ. ನಮ್ಮ ತಪ್ಪುಗಳನ್ನ ಸಾರ್ವಜನಿಕರ ಎದುರಿಗೆ ಹೇಳಿದ್ರಿ ಅನ್ನುವಂಥ ಮಾತು ಸರಿಯಲ್ಲ. ಅಲ್ಲಿರೋದು ಕಲಾವಿದರು, ಕಲಾಭಿಮಾನಿಗಳು, ಕಲಾ ಪೋಷಕರು, ಎಲ್ಲರೂ ಸಿದ್ಧಾರೂಢರು ಮತ್ತು ನಿಜಗುಣರ ಮಕ್ಕಳು, ಎಲ್ಲರೂ ಅಣ್ಣ ತಮ್ಮಂದಿರ ತರ ಇರ್ತೀವಿ. ನಮ್ಮ ತಪ್ಪುಗಳನ್ನ ನಮ್ಮ ವೇದಿಕೆ ಮೇಲೆ ಹೇಳಿದ್ರ ನಾವು ತಿದ್ದುಕೋತೀವಿ ಅನ್ನುವಂಥ ಒಂದು ಒಮ್ಮತದ ಉತ್ತರ ತಮ್ಮಲ್ಲೂ ಬರಬೇಕಾಗತ್ತ. ಹಾಗೆ ಅಂಕಗಳನ್ನ ಹಾಕಿದ ನಂತರ ವೇದಿಕೆಗೆ ಅದನ್ನೊಂದು ಲಿಸ್ಟ್ ಹಚ್ಚಬಹುದಾ? ಹಚ್ಚಲಿಕ್ಕಿಲ್ಲ. ಬಹಿರಂಗವಾಗಿ ಮಾಡಿರ್ತಾರಲ್ಲ, ಎಲ್ಲರ ಎದುರಿಗೆ ಕೂತ್ಕೊಂಡು ಮಾಡ್ಯಾರ, ಎಲ್ಲರ ಎದುರಿಗೆ ಹಚ್ಚಬಹುದಲ್ಲ ಅದನ್ನ.
ಹಚ್ಬೋದು, ಹಚ್ಬೋದು ಏನು.
ಆ ಒಂದು ವ್ಯವಸ್ಥೆ ಇಲ್ಲ. ಯಾಕೆ?
ಕೆಲವೊಂದು ಕಡೆ ಐತ್ರಿ ಅದು, ಕೆಲವೊಂದು ಕಡೆ
ಹಾಂ,
ನಾನು ಕಂಡದ್ದು ಮುಗುಳುಕೋಡ.
ಮಾಡ್ತಾರೆ. ಹ್ಞೂ, ಯಾವ ಮಗಳು ಕೊಡ್ರಿ?
ಮುಗುಳುಕೋಡದಲ್ಲಿ ಹೋದ್ ಸಾರಿ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದಾವಂತ ಮೈಕ್ನಲ್ಲಿ ಹೇಳ್ಯಾರ,
ಹ್ಞೂ ಹ್ಞೂ
ಹೌದು,
ರಿಸಲ್ಟ್ ಹಚ್ಚಾರ, ಹೌದಲ್ರಿ? ಅಲ್ಲಿ ಹಚ್ಚಾರ. ಆ ಥರ ಎಲ್ಲರೂ ಯಾಕೆ ಮಾಡಂಗಿಲ್ಲ? ಆ ಒಂದು ವ್ಯವಸ್ಥೆ ಮಾಡಬೇಕಾದ್ರೆ ಏನು ಮಾಡಬೇಕು?
ಮಾಡ್ಬೋದು, ಏನು ತೊಂದರೆ ಏನಿಲ್ಲ ಅದಕ್ಕೆ. ಯಾಕಂದ್ರೆ ಏನೋ ತೊಂದರೆ, ಯಾಕೆ ತೊಂದರೆ ಅಲ್ಲ ರೀ, ಅದು ಬರ್ದದ್ದು ತೋರ್ಸಂದ್ರೆ ತೋರ್ಸಬೇಕಾಯ್ತು ರೀ ಅನಿವಾರ್ಯ.
ಅದಕ್ಕೇನು ತೊಂದರೆ ಇಲ್ಲ. ಹಾ,
ನಾವು ಅಲ್ಲಿ ಸಿದ್ಧಾರೂಢ ಮಠದಲ್ಲಿ ಮಾಡುವಾಗ ರೀ, ಯಾವ ಅಕ್ಷರ ತಪ್ಪಿದ್ದು ಬರ್ದೇರಿ, ಮುಂದೆ ಹಿಂಗೆ ಅನ್ಬೇಕತ್ತಲ್ಲ ಅದನ್ನು ಬರ್ದೇರಿ,
ಹೌದು, ಹಾ
ತಪ್ಪು ಒಪ್ಪು ಎರಡೂ ಬರ್ತಿರ್ತಾರೆ
ಎರಡು ಬರ್ದೇರಿ.
ಹಾ
ಸಾಹಿತ್ಯದೊಳಗೆ, ತಪ್ಪು ಒಪ್ಪು ಎರಡೂ ಬರ್ದಿರ್ತಾರೆ.
ಅಂದ್ರೆ ಹಾಂ ರೀ,
ಹ್ಮ್
ಮತ್ತು ಸಂಗೀತದೊಳಗೆ ಇಲ್ಲಿ ಈ ರಾಗದೊಳಗೆ ಇವು ಬೇಸ್ವರ ಹಾಡಿದ ಅಂತೇಳಿ ಅವರು ಸಂಗೀತರು ಬರ್ದಿರ್ತಾರೆ.
ತೋರಿಸ್ಬೋದು ರೀ. ಹಾಂ ರೀ. ಈಗ
ತಾಳಲಯ ಒಳಗೂ ಯತಿಗತಿ ಅಂತ ಇರ್ತದೆ.
ಹ್ಮ್
ಅಲ್ಲಿ ಯತಿಗತಿ ಅಲ್ಲಿ ಕಡಿಮೆ ಆಯ್ತಪ್ಪ, ಅಲ್ಲಿ ತಗೋಬೇಕಾಗಿತ್ತವ,
ಹ್ಮ್
ಹೆಚ್ಚ ಕಡಿಮೆ ಮಾಡಿದ ಅವರು ಅಲ್ಲಿ ಟಿಕ್ ಹಾಕಿರ್ತಾರೆ, ಮಾರ್ಕ್ಸ್ ಕೊಟ್ಟಿರ್ತಾರೆ.
ಹ್ಮ್
ನೀವು ಹೇಳೋದೇನ್ರಿ, ಮಾರ್ಕ್ಸನ್ನು ಅಲ್ಲೇ ಹಚ್ಚಿಬಿಟ್ರೆ ನಿರ್ಣಯ ಆವತ್ತನ ಆಗಿಬಿಡ್ತೈತ್ರಿ ಅದು.
ಆಗತ್ತಲ್ಲ.
ಅದು ಸಿಸ್ಟಮ್ ಅಲ್ಲ, ಸ್ಪರ್ಧಾ ನಿಯಮ ಅಲ್ಲ.
ಹ್ಞೂ
ಅಲ್ಲ ಅಂತಾರ.
ಯಾಕಂದ್ರೆ ನೀವು ನೋಡ್ರಿ, ನೀವು ಯಾವುದೇ ಒಂದು ಪರೀಕ್ಷೆ ತೊಗೊಳ್ರಿ ನೀವು, ಇದು ಭಜನೆ ಒಂದಾತಲ್ಲ, ಎಲ್ಲ ಕಲೆ ಒಳಗೆ ಆನ್ the spot ಆಗ ಮಾರ್ಕ್ಸ್ ಹಚ್ಚಿಬಿಟ್ರೆ ಅಷ್ಟೊಂದು ಸರಿಯಲ್ಲ, ಸ್ಪರ್ಧಾಕ್ಕೆ ಸರಿಯಲ್ಲ.
ಸರಿ ಅಲ್ಲ, ಆನ್ the spot ಅದನ್ನ ಆಗಲೇ ಹಚ್ಚಲಿಲ್ಲ ಅಂದ್ರೆ ರಿಸಲ್ಟ್ ನೋಡಕ್ ಮತ್ತೊಂದ್ ಸರಿ ಬರತ್ತಾನ ಅವನು.
ಇಲ್ರಿ, ನಾವು ರಿಸಲ್ಟಲ್ಲಿ ಎರಡು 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 ಸುತ್ತ ಮೂರು ಸುತ್ತ ಮಾಡುವಂಥ ಪರಿಸ್ಥಿತಿ ಇರ್ತದೆ ಅಲ್ಲಿ.
ಅಲ್ಲಲ್ಲ, ಈಗ ಆನ್ the ಸ್ಪಾಟ್ನಲ್ಲಿ ನಾವು ಹಚ್ಚಕ್ ಆಗಂಗಿಲ್ಲ ಅಂದ್ರ ಆ ರಿಸಲ್ಟ್ ನೋಡಕ್ ಒಂದು ಡೇಟ್ ಫಿಕ್ಸ್ ಮಾಡ್ತೀರಿ.
ಹಾಂ ಹಾಂ ಮಾಡ್ರಿ, ಮಾಡ್ಕೋ. ಅವ್ರಿಗೆ ರಿಸಲ್ಟ್ ಬೇಕಾದ್ರೆ ನೀವು ನೋಡ್ರಿ, ರಿಸಲ್ಟ್ ಅಂತೂ ಕೊನೆ ದಿವಸ ಹೇಳ್ತಿರ್ತೀವಿ ನಾವು. ಅವು ಅಲ್ಲಿ 5 ದಿವಸ ನಡೀತಿರ್ತೈತ್ರಿ ಅಲ್ಲಿ ಸ್ಪರ್ಧಾ ಕೆಲವು ಕಡೆ.
ಹಾ, ಅಲ್ಲಲ್ಲ, ಸಿದ್ಧಾರೂಢದ ಮಟ್ಟದಲ್ಲ ನಾನು ಈಗ ಹೇಳ್ತಾ
ಹಾಂ ಹೇಳ್ರಿ.
ಹಾಂ ರೀ,
ಇರೋದು ಬೇರೆ ಕಡೆ ಒಂದೇ ನಡೀತೈತಿ.
ಹಾಂ, ಬೇರೆ ಕಡೆ ಇದ್ದು, ಬೇರೆ ಕಡೆ ಒಂದೇ ದಿವಸ ನಡೀತಿರ್ತೈತಿ, ಒಂದು ರಾತ್ರಿ ಒಂದು ಹಗಲಿ.
ಅದನ್ನ ಅಲ್ಲೇ ವೇದಿಕೆ ಮೇಲೆ ಹಚ್ಚಬಾರ್ದ?
ಹಚ್ಬೋದು ರೀ. ಏ ತೊಂದರೆ ಯಾಕೆ ತೊಂದರೆ?
ಅದನ್ನ ಹತ್ತಿಸ್ತೀರ?
ಹಚ್ಬೋದ್ರ ನೋಡ್ರಿ ಅಲ್ಲಿ ಅವಶ್ಯವಾಗಿ ಅವ್ರ ಕಮಿಟಿ ಅವ್ರು ನಮ್ಮ ಹಿಂಬಲ ಸಹಕಾರ ಕೊಟ್ರೆ,
ಹತ್ತಿಸ್ತೀರ? ಮುಂದಿನ ವೇದಿಕೆಗೆ ಹತ್ತಿಸ್ತೀರಿ?
ಹಾಂ
ಭಜನಾ ಇದ್ದವ್ರು ಅವ್ರ ಸಹಕಾರ ಇದ್ರಂದ್ರ
ಅಲ್ಲಲ್ಲ ಸರ್, ಸಹಕಾರ ಇನ್ನೊಂದು ಅಂದ್ರೆ ಕಮಿಟಿಯವ್ರದ್ದು ಇದು ಬೇಕು ಅಂದ್ರೆ ವಿದ್ಯಾ ಅವರು ಆಯೋಜಕರು ಕಮಿಟಿಯವರು ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇರಲ್ಲ.
ನೋಡ್ರಿ, ನಾವೇನೈತ್ರಿ ನಮ್ಮ ವಿಚಾರ ಏನೈತಿ, ನೀವು ಎದ್ದು ಒಳಗೆ ಹೋಗುವಂಗಿಲ್ಲ, ಒಳಗೆ ಹೋಗಿ ಅಲ್ಲಿ ನಿರ್ಣಯ ಮಾಡ್ಕೊ ಬರೋಕ್ಕಿಂತನೂ ಸ್ಟೇಜ್ ಮ್ಯಾಗ ನಿರ್ಣಯ ಮಾಡಿ ಅವ್ರಿಗೆ ಕೊಡುವಂಥ
ಹ್ಞೂ ಹಾ ಎಸ್
ಕೊಟ್ಟು ಬಿಡ್ಬೋದು, ರೆಡಿ
ವ್ಯವಸ್ಥೆ ಅವ್ರು ಒಪ್ಪಿನ ನಾವು ಮಾಡಕ್ಕೆ ಅಲ್ಲೇ ಮಾಡಿ ರೆಡಿ.
ಎಸ್ ಒಳ್ಳೇದು.
ಮಾಡ್ಬೋದು. ಹಾಂ,
ಇದುವರೆಗೂ ನಾವು ಬಂದಿರತಕ್ಕಂಥದ್ದೊಂದು ನಮ್ಮೊಂದು ಅಜೆಂಡಾ, ಅಭಿಪ್ರಾಯ, ಆರೋಪ, ನಿರೀಕ್ಷಿತ ಉತ್ತರ. ಇನ್ನು ಬರ್ತಕ್ಕಂಥ ಎಲ್ಲ ವೇದಿಕೆಗಳಲ್ಲೂ ನೇರವಾಗಿ ಎಲ್ಲರ ಮಾರ್ಕ್ಸ್ ಲಿಸ್ಟನ್ನ ಸ್ಟೇಜ್ ಮೇಲೆ ಹಚ್ಚಬೇಕು. ಈಗ ಅವತ್ತಿನ ಕಾಲಕ್ಕೆ ಬೇರೆ ಇತ್ತು. ಅವತ್ತಿನ ಕಾಲಕ್ಕೆ ಒಂದು ಮಾತಾಡಿದ್ರು ಗುರುಗಳು, ಯಾವುದೇ ಹಾಡುಗಳನ್ನ ನಾವು ಯಾವ್ದು ಹಾಡು ಹಾಡ್ತಾನೆ ಅಂತಲ್ಲ, ಒಂದು ಪುಸ್ತಕವನ್ನು ತಂದು ಒಂದು ಕಡ್ಡಿ ತಂದು ಹಿಂಗತಿ ಹಾಕಿದ್ರ ಯಾವ ಹಾಡು ಬರುತ್ತೆ ಅದೇ ಹಾಡನ್ನ ಹಾಡ್ತಕ್ಕಂಥ ಕಲಾವಿದರು ಇದ್ರು ಅಂತ.
ಹೌದು ರೀ.
ಕಡ್ಡಿ ಹಾಕೋದು, ಪುಸ್ತಕಕ್ಕೆ ಕಡ್ಡಿ ಹಾಕೋದು, ಯಾವ ಹಾಡಲ್ಲಿ ಬರುತ್ತೆ ಅದೇ ಹಾಡನ್ನೇ ಹಾಡಬೇಕು ಅಂದ್ರ ಒಂದ್ ಇಡೀ ಪುಸ್ತಕನ ಕಂಠಪಾಠ ಮಾಡ್ತಕ್ಕಂಥ ಕಲಾವಿದರಿದ್ರು ಅಂತ. ಅವ್ರ ನಂಬರ್ಗಾಗಿ ಬಡದಾಡ್ದವ್ರಲ್ಲ, ಮೊಟ್ಟ ಮೊದಲನೇದಾಗಿ ನಂಬರ್ಗಾಗಿ ಬಡದಾಡ್ದವ್ರಲ್ಲ.
ಹ್ಞೂ
ಈ ಒಂದು ಇತ್ತೀಚೆಗೆ ನಂಬರೇ ಒಂದು ಇದಾಗ್ಯದ. ದಯಮಾಡಿ ಎಲ್ಲ ಕಲಾವಿದರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ, ನಾನೊಂದು ಮನವಿ ಅಂತಾನು ತಿಳ್ಕೊಳ್ರಿ.
ಸ್ಪರ್ಧೆಗೆ ಹೋಗ್ಬೇಕಾದ್ರೆ ನಾಲ್ಕು ಹಾಡು ಕಲ್ಕೊಂಡು ಹೋಗಬೇಡ್ರಿ. ಮೊನ್ನೆ ಅಥಣಿನಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ನೀತಿನೋ ಯಾವುದೋ ನೆನಪಿಲ್ಲ ನನಗೆ, ಅದರಲ್ಲೇ ಹಾಡಬೇಕು ಅಂದ್ರೆ ಅದ್ರೊಳಗೆ ನಮ್ಮ ಪದ್ಯ ಇಲ್ಲ, ನಮ್ಮ ಇದ್ರೊಳಗೆ ಪದ್ಯ ಇಲ್ಲ. ನಮ್ದೊಂದು ಪದ್ಯ ಇತ್ತು, ಅದನ್ನ ಅವ್ರು ಹಾಡಿ ಬಿಟ್ಟಾರ. ಇದು ಬೇಡ. ಆ ಪುಸ್ತಕದಲ್ಲಿ ನನ್ನ ಪದ್ಯ ಇತ್ತು, ಅವ್ರು ಹಾಡ್ಯಾರಂದ್ರ ನಿಜಗುಣರು ಸರ್ಪಭೂಷಣರು ಆ ಒಂದು ಸ್ಥಳದಲ್ಲಿ ಅದೋ ಒಂದ ಪದ್ಯ ಬರ್ದಿಲ್ಲ, ಸಾಕಷ್ಟು ಪದ್ಯಗಳು ಅದಾವು. ಒಂದು ಲೆಕ್ಕದಲ್ಲಿ ಒಂದು ಹಾಡುಗಳನ್ನು ಕಲ್ಕೊಂಡು ವೇದಿಕೆಗೆ ಹೋಗ್ತಕ್ಕಂಥ ಒಂದು ಪ್ರಯತ್ನ ಬೇಡ. ಹಂಗೆ ಹೋಗೋದ್ರಿಂದ ಏನಾಗತ್ತೆ ಅಂದ್ರ ಚೇಳಿನ ಮಂತ್ರನೇ ಗೊತ್ತಿಲ್ಲದವನು ಹಾವಿನ ಹುತ್ತದಲ್ಲಿ ಕೈ ಇಟ್ಟಂಗಾಗತ್ತೆ. ಮೊಟ್ಟ ಮೊದಲನೇದೇ ಸಾಕಷ್ಟು ಹಾಡುಗಳ ಸಂಗ್ರಹ ತಮ್ಮಲ್ಲಿರ್ಲಿ, ಪರಾಮರ್ಶೆ ಮಾಡ್ಕೊಡ್ರಿ, ಸಾಹಿತ್ಯ ದೋಷಗಳನ್ನ ತಿದ್ದುಕೊಡ್ರಿ. ಸ್ಪರ್ಧೆಗೆ ಹೋಗಿ ನಂಬರ್ ತಂದ ತಕ್ಷಣ ನಿಮ್ಗೊಂದು ಕಿರೀಟ ಬರಲಿಲ್ಲ, ಅದೊಂದು ಸಾಧನೆ ಅಲ್ಲ. ಎಲ್ಲ ಸಾಹಿತ್ಯವನ್ನು ಸುಲಲಿತವಾಗಿ ಹಾಡ್ತಕ್ಕಂಥ ಶಕ್ತಿ ನಿಮಗೆ ಯಾವಾಗ ಬರುತ್ತ ಅವಾಗ ನೀವು ಸ್ಪರ್ಧೆಯಲ್ಲಿ ಗೆದ್ದವರು. ಸ್ಪರ್ಧೆಗೆ ಹೋಗಬೇಕು ಅಂತಲ್ಲ, ನಿಮ್ಮನ್ನು ನೀವು ಗೆದ್ದವರು, ಭವ ಗೆದ್ದವರು. ಆ ಒಂದು ಕಾಲಕ್ಕೆ ನೀವು ಅಲ್ಲಿವರೆಗೂ ನಿಮ್ಮಲ್ಲಿ ಒಂದು ತಾಳ್ಮೆ ಇರಲಿ, ಒಂದು ಸಹನ ಶಕ್ತಿ ಇರಲಿ. ಬೇರೆ ಬೇರೆಯವರ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಸರಿ ಅಲ್ಲ. ಇನ್ನು ಮೇಲೆ ವೇದಿಕೆ ಮೇಲೆ ರಿಸಲ್ಟ್ ಹಚ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗುತ್ತೆ. ಇನ್ನು ಸಾಧ್ಯ ಆದ್ರೆ ಇನ್ನೊಬ್ಬರನ್ನ ಮಾತಾಡಿಸ್ಬೇಕಾಗುತ್ತೆ ಅನ್ನೋ ಅಂತ ಅನ್ಕೊಂತೀನಿ. ಇಲ್ಲಿಗೆ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.